ಮನುಷ್ಯನ ಹುಟ್ಟು ಉಚಿತ, ಸಾವು ಕೂಡ ನಿಶ್ಚಿತ. ಆದರೆ ಇದರ ನಡುವೆ ಏನಾದರೂ ಒಳ್ಳೆಯ ಕೆಲಸ ಮಾಡಬೇಕಿದೆ, ಆ ಮೂಲಕ ಸಾರ್ಥಕತೆ ಕಾಣಬೇಕಿದೆ. ಇಲ್ಲೊಬ್ಬ ದಂಪತಿಯಿಂದ ಅಂಗಾಂಗ ದಾನ ಮಾಡಲು ಒಪ್ಪಿಗೆ ಪತ್ರ ಬರೆದುಕೊಡುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ದಾನ ಮಾಡಲು ಯಾರೂ ಕೂಡ ಅಷ್ಟು ಸುಲಭವಾಗಿ ಮುಂದೆ ಬರುವುದಿಲ್ಲ. ಈಗ ಸಂಪರ್ಕ ಮಾಧ್ಯಮಗಳ ನಡುವೆ ಅಲ್ಲೊಂದು ಇಲ್ಲೊಂದು ಬ್ರೈನ್ ಡೆತ್ ಆದಾಗ ಅವರ ಕುಟುಂಬದವರು ಮಹತ್ವದ ತೀರ್ಮಾನ ಮಾಡಿ ಕನಿಷ್ಠ ನಾಲ್ಕೈದು ಜೀವಂತ ವ್ಯಕ್ತಿಗಳಿಗೆ ಅಂಗಾಂಗ ದಾನದ ಮೂಲಕ ನೆರವು ನೀಡುವಂತಹ ಮಹತ್ ಕಾರ್ಯ ಮಾಡುತ್ತಾ ಬರುತ್ತಿದ್ದಾರೆ. ಇದೊಂದು ಹೆಮ್ಮೆಯ ವಿಷಯ. ಪಟ್ಟಣದ ಶಾಂತಿನಗರ ನಿವಾಸಿ ನಿವೃತ್ತ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಆ ಮೃತ್ಯುಂಜಯ ಮತ್ತು ಅವರ ಪತ್ನಿ ಎಸ್ ಪುಷ್ಪಲತಾ ಮೃತ್ಯುಂಜಯ ಅವರು ದೇಹದಾನಕ್ಕೆ ಮುಂದಾಗಿರುವ ದಂಪತಿಗಳು. ವೃತ್ತಿಯಲ್ಲಿ 29 ವರ್ಷ ದೈಹಿಕ ಶಿಕ್ಷಕರಾಗಿ ವಿವಿಧ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೆಲಸ ನಿರ್ವಹಿಸಿ ಅಂತಿಮವಾಗಿ 4 ವರ್ಷ ಬಿಇಒ ಕಚೇರಿಯಲ್ಲಿ ದೈಹಿಕ ಶಿಕ್ಷಣದ ಪರಿವೀಕ್ಷಕರಾಗಿ ಸೇವೆ ಸಲ್ಲಿಸಿ 2019ರ ಫೆಬ್ರವರಿ ಮಾಹೆಯಲ್ಲಿ ನಿವೃತ್ತರಾಗಿದ್ದಾರೆ. ವೃತ್ತಿಯಲ್ಲಿದ್ದಾಗಲೇ ತಮ್ಮ ವಿಶಿಷ್ಟವಾದ ಪ್ರವೃತ್ತಿಯಲ್ಲಿ ಹೆಸರು ಪಡೆದವರು ಆ ಮೃತ್ಯುಂಜಯ. ಈ ಹೆಸರಿನಲ್ಲೇ ರಾಜ್ಯದ ಹಾಗೂ ಸ್ಥಳೀಯ ಪತ್ರಿಕೆಗಳಲ್ಲಿ ಅನೇಕ ಚುಟುಕು, ಕವನ, ಲೇಖನ, ವ್ಯಕ್ತಿಚಿತ್ರ, ಕಥೆ ಸಂಗ್ರಹ, ಯೋಗ ಮಾಹಿತಿ ಎಲ್ಲವನ್ನೂ ಕೂಡ ಬರೆಯುತ್ತಾ ಬಂದವರು. ಈಗಲೂ ಕೂಡ ಅವರ ಮನೆಯಲ್ಲಿ ಅನೇಕ ಹಳೆಯ ಪುಸ್ತಕಗಳು ಮತ್ತು ಪತ್ರಿಕೆಗಳ ಸಂಗ್ರಹವೂ ಕೂಡ ಇವೆ. ಅವರು ಸಂಗ್ರಹಿಸಿರುವ ಹಳೆಯ ಕಾಲದ ಅಪರೂಪದ ಫೋಟೋಗಳು, ಸ್ನೇಹಿತರ ಶಿಷ್ಯರ ಪತ್ರಗಳು, ಲೇಖನಗಳ ಸಂಗ್ರಹ, ಪುಸ್ತಕಗಳು, ಪತ್ರಿಕೆಗಳು ಪ್ರದರ್ಶನ ಮಾಡುವ ಆಶಯ ಅವರದ್ದು. ಅಂದು ನನ್ನ ಪ್ರವೃತ್ತಿಗಾಗಿ ಬೆಳೆದ ಸಾಹಿತ್ಯದ ವಿವಿಧ ಪ್ರಕಾರಗಳ ಸೇವೆಯು ಇಂದು ನನಗೆ ನಿವೃತ್ತಿಯ ನಂತರ ಆಶ್ರಯದಾತವಾಗಿದೆ. ಜೊತೆಗೆ ಆಕಾಶವಾಣಿಯ ಕಾರ್ಯಕ್ರಮಗಳನ್ನು ಕೂಡ ಕೇಳುತ್ತಾ ಬೆಳೆದೆ. ಅನೇಕ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗುತ್ತಾ ಬಂದಿದ್ದೇನೆ. ಜೊತೆಗೆ ಪತ್ರ ಮಿತ್ರ ಹವ್ಯಾಸವನ್ನು ಕೂಡ ಹೊಂದಿದ್ದೇನೆ. ರಾಜ್ಯಾದ್ಯಂತ ಅನೇಕ ಪತ್ರ ಮಿತ್ರರನ್ನು ಕೂಡ ಸಂಪಾದಿಸಿಕೊಂಡಿದ್ದೇನೆ. ಇತ್ತೀಚೆಗೆ ನನ್ನ ಹಲವು ಶಿಷ್ಯರು ಸೇರಿ ನಮಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಮಾಡಿದರು. ಇದಕ್ಕಿಂತ ದೊಡ್ಡ ಆಸ್ತಿ ಬೇಕೇ ಎನ್ನುತ್ತಾರೆ ಆ ಮೃತ್ಯುಂಜಯ. ಜಾಗೃತ ಅಂಕಣಕಾರ ಪ್ರಶಸ್ತಿ, ಮಾತೃಭೂಮಿ ಸೇವಾ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಸಾಹಿತ್ಯ ರತ್ನ ಪ್ರಶಸ್ತಿ, ಹೆಮ್ಮೆಯ ಕನ್ನಡಿಗ ರಾಷ್ಟ್ರ ಪ್ರಶಸ್ತಿ, ಆದರ್ಶ ದಂಪತಿಗಳ ಪ್ರಶಸ್ತಿ, ಸಂಗೊಳ್ಳಿ ರಾಯಣ್ಣ ಸದ್ಭಾವನಾ ಪ್ರಶಸ್ತಿ, ಕನ್ನಡ ಯಶಸ್ವಿನಿ ಅಚೀವ್ಮೆಂಟ್ ಅವಾರ್ಡ್, ರಾಷ್ಟ್ರೀಯ ಶಿಕ್ಷಣ ರತ್ನ ಪ್ರಶಸ್ತಿ, ತ್ರಿಕಾಲ ರತ್ನ ಪ್ರಶಸ್ತಿ, ಸ್ವರ್ಣಭೂಮಿ ಸದ್ಭಾವನಾ ಪ್ರಶಸ್ತಿ, ಸರಸ್ವತಿ ಕನ್ನಡ ರತ್ನ ಪ್ರಶಸ್ತಿ, ಗುರುವಂದನಾ ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮಗಳು ಮಾಡಿದ್ದಾರೆ.